ಮೊಳಕೆ ಕಟ್ಟಿದ ಹೆಸರು ಕಾಳು ಇದನ್ನು ತಿನ್ ಬೆಳಿಗ್ಗೆ ಬೆಳಗ್ಗೆ ತಿನ್ನೋದ್ರಿಂದ ಎಷ್ಟು ನಮ್ಮ ದೇಹಕ್ಕೆ ಉಪಯೋಗ ಆಗುತ್ತೆ ಅಂತ ನಾವು ಈ ವಿಡಿಯೋದಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ಗಳನ್ನು ನಾವು ತಿಳ್ಕೊಳ್ಳೋಣ. ಇದನ್ನು ಚಿಕ್ಕವರಿಂದ ದೊಡ್ಡೋರ್ವರೆಗೂ, ದೊಡ್ಡವರು ವಯಸ್ಸಾಗಿರೋರು ತಿಂದ್ರೂ ಎಲ್ಲರಿಗೂ ತುಂಬಾ ಯೂಸ್ಫುಲ್ ಆದಂಥ ಒಂದು ರೆಸಿಪಿ ಇದು. ಇದರಿಂದ ಏನೇನು ಉಪಯೋಗ ಆಗುತ್ತೆ ನಮ್ಮ ಒಂದು ದೇಹಕ್ಕೆ ಅಂತ ನಾವು ಫಸ್ಟ್ ತಿಳ್ಕೊಳ್ಳೋಣ. ಇದರಲ್ಲಿ ಪ್ರೋಟೀನ್ ಭರಿತವಾದಂಥ ಅಂಶ ಇರುತ್ತೆ, ಮತ್ತು ಸ್ನಾಯುಗಳ ಬಲ ಹೆಚ್ಚಿಸುತ್ತೆ, ಮತ್ತು ಜೀರ್ಣಕ್ರಿಯೆಗೆ ಸಹಾಯ ಆಗುತ್ತೆ. ಕೆಲವೊಬ್ಬರು ತುಂಬಾ ದಪ್ಪ ಇರ್ತಾರಲ್ಲ, ಅವರು ಬೆಳಿಗ್ಗೆ ಬೆಳಗ್ಗೆ ತಿಂಡಿಗಿನ್ನ ಮುಂಚೆ ನಾವು ಹೆಸ್ರು ಕಾಳು ತಿನ್ನೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ. ವೆಯ್ಟ್ ಲಾಸ್ ಆಗೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಕೆಲವೊಬ್ರಿಗೆ ಬಿ ಪಿ ಶುಗರ್ ಇರುತ್ತೆ. ಬಿ ಪಿ ಶುಗರ್ ಇರೋರು ಹೆಸ್ರು ಕಾಳು ತಿನ್ನೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ. ಮತ್ತು ವಿಟಮಿನ್ಸ್, ಕ್ಯಾಲ್ಶಿಯಮ್ಸ್ ಎಲ್ಲನೂ ಇರುತ್ತೆ ಹೆಸ್ರು ಕಾಳಲ್ಲಿ. ಮತ್ತು ಡ್ರೈವರ್ಸ್ ಇರ್ತಾರಲ್ಲ, ಡ್ರೈವರ್ಗಳಿಗೆ ಹೆಸ್ರು ಕಾಳಿನ ಪಾಯಸ, ಹೆಸ್ರು ಕಾಳಿನ ಪಲ್ಯ, ಹೆಸ್ರು ಕಾಳಿನ ಕೋಸಂಬರಿ ಈ ಥರ ಎಲ್ಲ ಮಾಡಿಕೊಡೋದ್ರಿಂದ ಅವರು ಹೀಟ್ ಬಾಡಿ ಇರುತ್ತೆ ನೋಡಿ, ತಂಪಾಗುತ್ತೆ. ತಂಪಾಗೋಕ್ಕೆ ಹೆಸ್ರು ಕಾಳು ತಿಂದರೆ ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಹೆಸ್ರು ಹೆಸ್ರು ಕಾಳನ್ನು ಹೇಗೆ ನಾವು ಮೊಳಕೆ ಕಟ್ಟೋದು ಅಂತ ನಾನು ಒಂದು ಎರಡು ನಿಮಿಷದಲ್ಲಿ ಹೇಳ್ತೀನಿ. ಈಗ ಬೆಳಿಗ್ಗೆ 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 ಒಂದು ಒಂದು ಲೋಟದಷ್ಟು ಹೆಸ್ರು ಕಾಳು ತಗೊಳ್ಳಿ. ತಗೊಂಡು ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಪಾತ್ರೆಲಿ ಇಡಿ. ಆ ಪಾತ್ರೆಲಿ ನಾವು ಒಂದು ಒಂದು ಲೋಟ ಹೆಸ್ರು ಕಾಳು ಹಾಕಿದ್ರೆ ಅದಕ್ಕೆ ಒಂದು ಐದು ಲೋಟ ನೀರು ಹಾಕಿ. ಹಾಕ್ಬಿಟ್ಟು ಅದು ಚೆನ್ನಾಗೆ ಚೆನ್ನಾಗಿ ನೆಂದಿರುತ್ತೆ. ಸಂಜೆ ರಾತ್ರಿ ಮಲ್ಕೋಬೇಕಾದ್ರೆ ಅದನ್ನು ಒಂದು ಕಾಟನ್ ಬಟ್ಟೆ ಕಾಟನ್ ಬಟ್ಟೆಲಿ ಆ ನೀರೆಲ್ಲ ಸೋಸ್ಬಿಟ್ಟು ಹೆಸ್ರು ಕಾಳನ್ನು ಹಾಕ್ಬಿಟ್ಟು ಚ ಬಿಗ್ಗೆ ಕಟ್ಟಿಡ್ರಿ. ಕಟ್ಟಿಟ್ಬಿಟ್ಟು ಅದನ್ನು ಒಂದು ಅದ್ರ ಮೇಲೆ ತುಂಬ ಭಾರ ಆಗಿರೋ ಅಂಥದ್ದು ಏನಾದರೂ ಇಡ್ರಿ. ಅದು ಒಂದು ಟೂ ಡೇಸ್ ಟೂ ಡೇಸ್ ಆದಮೇಲೆ ಅದನ್ನು ತೆಗೆದು ನೋಡಿದ್ರೆ ಅದು ಚೆನ್ನಾಗಿ ಮೊಳಕೆ ಕಟ್ಟಿರ್ ಮೊಳಕೆ ಬಂದಿರುತ್ತೆ. ಆ ಮೊಳಕೆ ಬಂದಿರೋದನ್ನ ನಾವು ಸಾಂಬಾರು ಏನಾದರೂ ಅದರಿಂದ ಮಾಡ್ಕೊಂಡು ತಿನ್ನಿರಿ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನಮ್ಮ ಆರೋಗ್ಯನ ನಾವೇ ಕಾಪಾಡ್ಕೋ ಕಾಪಾಡ್ಕೋಬೇಕು. ನಾವು ಎಷ್ಟೇ ಹಣ ದುಡಿಬೋದು, ಆದರೆ ಆರೋಗ್ಯನ ನಾವು ಚೆನ್ನಾಗಿದ್ದರೆ ಆರೋಗ್ಯ ಚೆನ್ನಾಗಿರುತ್ತೆ. ಆದ್ದರಿಂದ ಇಂಥವೆಲ್ಲ ಆದಷ್ಟು ಆಸ್ಪತ್ರೆಗೆ ಹೋಗೋಕ್ಕಿಂತ ಮನೆಯಲ್ಲೇ ನಾವು ಇಂಥವು ತಿನ್ನೋದ್ರಿಂದ ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ಈ ವಿಡಿಯೋ ಎಷ್ಟು ಜನಕ್ಕೆ ಯೂಸ್ಫುಲ್ ಆಗುತ್ತೋ ಗೊತ್ತಿಲ್ಲ, ಆದರೆ ಎಲ್ಲರೂ ಇದನ್ನು ಈ ಟಿಪ್ಸ್ ಫಾಲೋ ಮಾಡೋದ್ರಿಂದ ನಿಮಗೆ ತುಂಬ ಯೂಸ್ಫುಲ್ಲು.